ಕಲ್ಲಂಜ ಬಾಳಿಕೆ.
ಮೋಕೆದ ತುಳುನಾಡ ಬಂಧುಲೆ ನಮಸ್ಕಾರ. ಇನಿಯಾನ ಪನ್ನೀರ ಪಿದಾಡ್ದಿನಿ ಕುತ್ತೆತ್ತೂರು ಮೂಜಿನಾಡು ಮಾಗಣೆದ ಪೆರ್ಮೆದ ಕಲ್ಲಂಜ ಬರ್ಕೆದ ಒಂಜಿ ಎಲ್ಯ ಪುರಾಪು. ಉದಿಪುಗಾಂಡ ಸೂರ್ಯನಾರಾಯಣ ದೇವರು, ತನ್ಪುಗಾಂಡ ಚಂದ್ರನಾರಾಯಣ ದೇವರಾದ ಬೆಮ್ಮೆರು ಈ ತುಳುನಾಡನ್ನು ಸೃಷ್ಟಿ ಮಲ್ತೆರು ಪನ್ಪಿನವು ತುಳುವೆರ ಬೆಮ್ಮೆರ ಪಾಡ್ದನದ ಲಂಬೊಲಿಗೆ. ಉಂದುವೇ ಕಾರಣಗೂ ತುಳುನಾಡದ ದೈವಾರಾಧನೆಡು ಪ್ರಧಾನವಾದ ಸೂರ್ಯಚಂದ್ರ ದೇವರು ತೋಜಿದು ಬರ್ಪಿನಿ. ದೈವಲು ಪೊರ್ತು ದೇವರನ್ನು ಸಾಕ್ಷಿ ದೀದು ನುಡಿಕೊರ್ಪಿನಿ. ಇಂಚಿತ್ತಿ ತುಳುನಾಡುಗು ಬಾರಕೂರು ರಾಜಧಾನಿ ಆದಿತ್ತನು. ಭೂತಾಳ ಪಾಂಡೆ ಚರಿತ್ರೆದ ಪ್ರಕಾರ ಸಾರತ್ತ ಎನ್ಮನೂದು ವರ್ಷೊಡ್ದು ದುಂಬು ಪಂಡ ಕ್ರಿಸ್ತ ಶಕ ನೂತ್ತ ನಲ್ಪತ್ತ ಎನ್ಮನೆ ಇಸವಿಡು ಪ್ರದ್ಯುಮ್ನ ಪಾಂಡ್ಯ ಪನ್ಪಿನ ಅರಸು ಅಳಿಯ ಸಂತಾನದ ಕಟ್ಟದ ಪುಡಿತಪ್ಪಾಯರ ಬೋಡಾದು ತನ್ನ ಪದ್ರಾಡು ಪೊಣ್ಣು ಜೋಕ್ಲೆಗ್ ಪದ್ರಾಡು ಮಾಗಣೆಯನ್ನು ದಾನ ಆದು ಕೊರ್ಪೇರು. ಇಂಚಿತ್ತಿ ಒಂಜಿನಾಡು ಸುರತ್ಕಲ್ ಕುತ್ತೆತ್ತೂರು ಎಕ್ಕಾರು ಪನ್ಪಿನ ಮೂಜಿನಾಡು ಮಾಗಣೆ. ಈ ಮಾಗಣೆದ ಕುತ್ತೆತ್ತೂರು ನಾಡದ ಇತ್ತೆದ ಸೂರಿಂಜದ ಗ್ರಾಮಡು ಮೆರೆವೊಂದುಂಡು ಕಲ್ಲಂಜ ಬರ್ಕೆ, ದೈವ ಭಾಷೆದ ಕಗ್ಗಲ್ಲ ಕೋಟೆ. ಈ ಕೋಟೆ ಕಲ್ಲೋಲಿ ಮುಟ್ಟ ಇತ್ತಂಡು ಪಂದು ಐತಿಹ್ಯ. ಮೂಜಿನಾಡು ಪನ್ಪಿನ ರಾಜ್ಯದ ಗ್ರಾಮ ಪದ್ಧತಿ ಆಡಳಿತದ ಕೇಂದ್ರ ದೈವ ಭಾಷೆದ ಚಪ್ಪಾರ ಚಾವಡಿ ಪನ್ಪಿನ ಮಾಮಲ್ಲ ಪುಗಾರ್ತದ ಚಾವಡಿದ ನಾಲ್ ಕಂಬೊಲೆಡು ಒಂಜಿ ಪ್ರಧಾನ ಕಂಬ ಕಲ್ಲಂಜ ಬರ್ಕೆ. ಮೂಜಿನಾಡು ಮಾಗಣದ ರಾಜಧಾನಿ ಆಯಿನ ಕುತ್ತೆತ್ತೂರು ಮಿತ್ತೋಡಿದ ಚಪ್ಪಾರ ಚಾವಡಿಡು ಕಲ್ಲಂಜ ಬರ್ಕೆದ ಕಂಬದ ಮುದೆಲಡು ಕಲ್ಲಂಜ ಬರ್ಕೆದ ಗಡಿಪತಿನ ಯಜಮಾನಿ ಕಿಲ್ಲಾಲು ಮುಂಡಾಸ್ ಕಟ್ಟದು ಕುಲ್ಲೊಡು. ನ್ಯಾಯ ತೀರ್ಮಾನಗೂ ಒರಿನ ಮೂಜಿ ಯಜಮಾನರನ ಒಟ್ಟುಗು ಸೈ ಪನೊಡು. ಈ ಚಪ್ಪಾರ ಚಾವಡಿ ಇತ್ತೆದ ಹೈಕೋರ್ಟ್ ಇತ್ತಿಲೆಕ್ಕ. ಗ್ರಾಮ ಪಂಚಾಯತಿಗೆ ಪಂಪಿನ ಎಲ್ಯ ಕೋರ್ಟು ನ್ಯಾಯ ಕೋಡಿ ಎತ್ತುಜಿಡ ಚಪ್ಪಾರ ಚಾವಡಿಡು ಮಿತ್ತೋಡಿ ಪಯ್ಯಡೆ, ಕಲ್ಲಂಜ ಕಿಲ್ಲಾಲು, ಪುಳಿತೂರು ಕುಂದಾಡೆ ಬೊಕ್ಕ ಬೊಳ್ಳಾರ ಗುತ್ತದ ಯಜಮಾನರು ಕುಲ್ದಿನ ಕಂಬದ ನಡೆತ ನಡುತು ತೀರ್ಮಾನ ಆವಡು. ಇಂಚಿತ್ತಿನ ಚಪ್ಪಾರ ಚಾವಡಿದ ಒಂಜಿ ಪ್ರಧಾನ ಅಧಿಕಾರದ ಕಂಬ ಕಲ್ಲಂಜದವು. ಮಾಗಣೆ ಆಡಳಿತಡು ಈ ನಾಲ್ಕು ಕಂಬದ ಪ್ರಧಾನ ಪಾತ್ರ. ಒಂಜಿ ತತ್ತಂಡಲ ಕುತ್ತುಬರು. ಮೂಜಿನಾಡು ಮಾಗಣೆದ ಮೂಜಿ ಜಾಗಲೆಡು ಕಾರಣಾಂತರಡು ಗಡಿಪತಿನ ಯಜಮಾನ ಇಜ್ಜಾಂದೆ ಪೊಂಡ ನಾಡುಡು ನಡಪುನ ನೇಮ ನೆರಿನ ಕಲ್ಲಂಜ ಬರ್ಕೆದ ಗಡಿಪತಿನ ಕಿಲ್ಲಾಲು ನಡಪಾದು ಕೊರಡು. ಕುತ್ತೆತ್ತೂರು ನಾಡದ ಪ್ರಧಾನ ದೇವಲ್ಯ ಪೊಂಗಾರು ಮಹಾಲಿಂಗೇಶ್ವರ ದೇವಸ್ಥಾನದ ಈಸರ ದೇವರನ ಭೇಟಿ ಜಾತ್ರೆದ ಪೊರ್ತುಗು ಕಲ್ಲಂಜದ ಕಾಂತೇರಿ ಜುಮಾದಿನ ದೈವದೊಟ್ಟುಗು ನಡಪುಡು.
ಕಲ್ಲಂಜದ ಕೋರ್ದಬ್ಬು ಈ ಇಲ್ಲದ ಜಾಲಗ್ ಬತ್ತದು ಅಸರ್ಗೆತನುಡು. ದೇವು ಪೂಂಜೆರೆಗ್ ಒಲಿದಿನ ನಾಲೂರುಡು ಕಾರಣಿಕ ತೋಜಾದ್ ಪಣಂಬೂರು ಮಾಗನಡು ನೆಲೆ ಆಯಿನ ಕಾಂತೇರೆ ಜುಮಾದಿ ದೈವ ಕುತ್ತೆತ್ತೂರು ಮೂಜಿನಾಡು ಮಾಗಣೆಗ್ ಸುರೂಕು ಪೊಗ್ಗುದಿನ ಕಾರಣಿಕದ ಜಾಗ ಕಲ್ಲಂಜ ಬರ್ಕೆ. ಕಾಂತೇರೆ ಜುಮಾದಿ ಕಲ್ಲಂಜೆಡ್ದು ಬೊಕ್ಕ ಮೂಜಿನಾಡು ಒರ್ಮೆ ಗುತ್ತು ಗುತ್ತುಡು ಕಾರಣಿಕ ತೋಜಾವುಂಡು. ಇಂಚಿತ್ತಿ ಐತಿಹಾಸಿಕ ದೈವ ನೆಲೆತ್ತ ಕಲ್ಲಂಜ ಬರ್ಕೆ ಇತ್ತೆ ಪೊಸದೇಕಿಡ್ ಐತ ಸಿಂಗಾರ ಆತುಂಡು. ಜೀರ್ಣ ಆಯಿನ ಪರತ್ ಬರ್ಕೆದ ಇಲ್ಲ ಇತ್ತೆ ಪೊಸದೇಕಿಡ್ ಬೆಳಗೊಂದುಂಡು. ಕುಟುಂಬದ ದೈವಲಾಯಿನ ಮೂಲಮೈಸಂದಾಯೆ ಕಾಂತೇರಿ ಜುಮಾದಿ ಬೊಕ್ಕ ಮರ್ಲು ಜುಮಾದಿನ ಈ ಇಲ್ಲಡ ಪಿರ ಒಕ್ಕೆಲು ಮಲ್ಪನ ಕೆಲಸ ಆವೊಂದುಂಡು. ತುಳುನಾಡದ ಒಂಜಿ ಐತಿಹಾಸಿಕ ಬರ್ಕೆ ಆಧುನಿಕ ಕಾಲಡು ತರೆದೆರ್ತು ಉಂತುನ ಪೊಸ ದೇಕಿಡ್ ತೋಜುನವು ಸಮಸ್ತ ತುಳುವೆರೆಗ್ ಪೆರ್ಮೆದ ಸಂಗತಿ.